ರಾಜಣ್ಣವ್ರಿಗೆ ಯಾವ ಮಾರಲ್ ರೈಟ್ಸ್ ಇದೆ ಸಹಕಾರಿಯಾಗಿ?
ನಾನು ಹೇಳ್ದ್ನಲ್ಲ, ಸುದೀರ್ಘವಾಗಿ ಹೇಳ್ತೀನಿ ಈಗ, ಸುದೀರ್ಘವಾಗಿ 40 ವರ್ಷಗಳ ಕಾಲ ಸಹಕಾರ ರಂಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವ್ರು ಮಾನ್ಯ ಸಹಕಾರ ಸಚಿವರು.
ಅಲ್ಲ, ಮಾರಲ್ ರೈಟ್ಸ್ ಇದೆಯಾ ಈ ತರ ಹೇಳಿದ್ಮೇಲೆ?
ಅವ್ರಿಗೆ ಸಹಕಾರ ಕ್ಷೇತ್ರದಲ್ಲಿ ಅಗಾಧವಾದಂಥ ಅನುಭವ ಇದೆ. ಅವರು ಈ ರೀತಿಯಾದಂಥ ತಿಳುವಳಿಕೆಯನ್ನು, ಮಾರ್ಗದರ್ಶನವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಅವ್ರಿಗೆ ಎಲ್ಲಿ ಮಾರಲ್ ರೈಟ್ಸ್ ಉಳಿದಿದೆ? ಅವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳಿಗೂ ಕೋಆಪರೇಷನ್ ಗೊತ್ತಿಲ್ಲ, ಮಂತ್ರಿಗಳಿಗೂ ಕೋಆಪರೇಷನ್ ಗೊತ್ತಿಲ್ಲ, ನಾನೇ ಮಾಡಿಕೊಟ್ಟೆ, ನಾನೇ ಸ್ವತಃ ಮಾಡಿಕೊಟ್ಟೆ, ಅದರಿಂದ ಒಂದೊಂದು ಹೋಟೆಲ್ ಗೆಲ್ತಾರೆ ಅಂತಂದು ಅವರೇ ಪ್ರಸ್ತಾಪ ಮಾಡಿಬಿಟ್ಟಿದ್ದಾರೆ. ಬಹುಶಃ ನೈತಿಕವಾಗಿ ಅವರು ಯೋಚನೆ ಮಾಡಬೇಕಾಗಿತ್ತು. ನಾನು ಒಬ್ಬ ಸಹಕಾರಿ, ಹಿಂದೆ ಹಲವಾರು ಸರ್ಕಾರಗಳು ಬಂದಿದ್ದಾವೆ, ಹಿಂದೆ ಸಾಕಷ್ಟು ಸರ್ಕಾರಗಳು ಬಂದಿದ್ದಾವೆ, ಹೋಗಿದ್ದಾವೆ. ನಾನು ಸಹಕಾರಿ ಕ್ಷೇತ್ರಕ್ಕೆ ಬಂದು ಈಗ 13 ವರ್ಷ ಆಗಿದೆ. ನಾನು ಆಗ ಬಂದಂಥ ಸಂದರ್ಭದಲ್ಲಿ BJP ಸರ್ಕಾರ ಇತ್ತು, ನಾನು ಫಸ್ಟ್ ಟೈಮ್ ಸಹಕಾರ ಕ್ಷೇತ್ರಕ್ಕೆ ಬಂದಾಗ. ಅದಾದ ನಂತರ ಪುನಃ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಅದಾದ ನಂತರ BJP ಸರ್ಕಾರ, ಕುಮಾರಣ್ಣವರ ಮೈತ್ರಿ ಸರ್ಕಾರ, ಈ ರೀತಿ ಹಲವಾರು ಸರ್ಕಾರಗಳಲ್ಲಿ ನಾನು ಸಹಕಾರಿ ಕ್ಷೇತ್ರವನ್ನು ನೋಡಿದ್ದೇನೆ. ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅವಾಗೆಲ್ಲವೂ ಸಹ ದ್ವೇಷದ ರಾಜಕಾರಣವನ್ನ ಮಾಡಲಿಕ್ಕೆ ಒಂದು ಮುನ್ನುಡಿಯನ್ನ ಬರೀತಾರೆ. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು 26,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಯಾವ ಪಕ್ಷ ನೋಡಲಿಲ್ಲ, ಯಾವ ಜಾತಿ ನೋಡಲಿಲ್ಲ, ಯಾವ ಧರ್ಮ ನೋಡಲಿಲ್ಲ, ಯಾವುದೇ ಸಹಕಾರಿಗಳಿಗೆ ದ್ವೇಷವನ್ನ ಮಾಡಿಲ್ಲ, ಅವ್ರ ವಿರುದ್ಧವಾಗಿ ಟಾರ್ಗೆಟ್ ಮಾಡಿ ಕೆಲಸವನ್ನ ಮಾಡಿ. ಇವತ್ತು ಬೇರೆ ಬೇರೆ ಸರ್ಕಾರಗಳಲ್ಲಿ, ಕಳೆದ ಬಾರಿ BJP ಸರ್ಕಾರದಲ್ಲೂ ಸಹ ನಾವೆಲ್ಲರೂ ಸಹಕಾರಿಗಳು ಕೋವಿಡ್ ಸಂದರ್ಭದಲ್ಲಿ DCC ಬ್ಯಾಂಕ್ನಿಂದ ಅದ್ಭುತವಾದಂಥ ಕೆಲಸವನ್ನ ಮಾಡಿದ್ವಿ. ST Somashekar ಅವರು ಸಹಕಾರ ಸಚಿವರಾಗಿದ್ದರು, ಅವರು ಸಹ ಯಾರೂ ಹಸ್ತಕ್ಷೇಪವನ್ನ ಮಾಡಿಲ್ಲ ಸಹಕಾರಿ ಕ್ಷೇತ್ರದಲ್ಲಿ. ಬಹುಶಃ ರಾಜಣ್ಣ ಅವರಿಂದ ನಾವು ಇದನ್ನ ನಿರೀಕ್ಷೆ ನಾವು ಮಾಡಿರಲಿಲ್ಲ.
ನೈತಿಕ ಹೊಣೆ ಹೊತ್ತು ಅವರ ರಾಜೀನಾಮೆ ಏನಾದ್ರು?
ನಾನು ರಾಜೀನಾಮೆ ಕೇಳಷ್ಟು ದೊಡ್ಡವನಲ್ಲ. ನೈತಿಕತೆ ಬಂದಂಥ ಸಂದರ್ಭದಲ್ಲಿ ಅವರವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವರೆಲ್ಲರೂ ಸಹ ಕೆಲಸ ಮಾಡ್ತಾರೆ.
ಸರ್, ಇಂತಹ ಬೆಳವಣಿಗೆ ಸಹಕಾರಿ ಕ್ಷೇತ್ರಕ್ಕೆ ಎಷ್ಟು ಅಪಾಯಕಾರಿ ಅಂತ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ? ಯಾಕಂದ್ರೆ ಅವ್ರವ್ರ ಸರ್ಕಾರ ಬಂದು ಅವ್ರವ್ರ ಪರವಾಗಿರುವಂತವ್ರು ಮಾಡ್ಕೋಬೇಕು ಅಂದ್ರೆ ಎಷ್ಟು ಅಪಾಯಕಾರಿ ಆಗುತ್ತೆ ಸಹಕಾರ ಕ್ಷೇತ್ರ?
ಸಹಕಾರಿ ಕ್ಷೇತ್ರ ಇವತ್ತೇನು ಕಳೆದ ಬಾರಿ ಅಮೆಂಡ್ಮೆಂಟ್ ಮಾಡಬೇಕು ಅಂತ ಇದೇ ಸರ್ಕಾರ ಕಳೆದ ಬಾರಿ ಅಧಿವೇಶನದಲ್ಲಿ ಚರ್ಚೆಯನ್ನ ಮಾಡಿದ್ರು. ವೈದ್ಯನಾಥನ್ ವರದಿ 2008ರಲ್ಲಿ ಇದೇ ಮನಮೋಹನ್ ಸಿಂಗ್ರವರ UPA ಸರ್ಕಾರ ಸುಮಾರು 800 ಕೋಟಿಯಷ್ಟು ಹಣವನ್ನ ನಮ್ಮ ರಾಜ್ಯದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು, ಸ್ವಾಯತ್ತತೆಯಿಂದ ಅವ್ರ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ವೈದ್ಯನಾಥನ್ ವರದಿ ಜಾರಿಗೆ ತಂದು ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿದೆ. ರಾಜ್ಯ ಸರ್ಕಾರ, ನಬಾರ್ಡು, ಕೇಂದ್ರ ಸರ್ಕಾರ 3 ಜನ ಸೇರಿ ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿದೆ. ನಾವೆಲ್ಲೂ ಸಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಹಸ್ತಕ್ಷೇಪವನ್ನ ಮಾಡಲ್ಲ, ಸರ್ಕಾರದಿಂದ ನಾಮಿನಿಗಳನ್ನ ಹಾಕಲ್ಲ ಅಂತಕ್ಕಂಥ ಬಹಳ ಸ್ಪಷ್ಟವಾದಂಥ ಅಗ್ರಿಮೆಂಟ್ ಇದೆ. ಅದನ್ನೂ ಸಹ ಉಲ್ಲಂಘನೆ ಮಾಡಿಬಿಟ್ಟು ಅದನ್ನು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ರು ಆಕ್ಟ್ ಅಮೆಂಡ್ ಮಾಡೋಕ್ಕೆ. ನಾವು ಮೂರ್ ಮೂರು ಜನ ನಾಮಿನಿಗಳಾಗ್ತೀವಿ ಅಂತ. ಬಹಳ ದೊಡ್ಡ ಅಪಾಯವನ್ನ ಈ ರಾಜ್ಯ ಸರ್ಕಾರ ಸಹಕಾರಿ ಕ್ಷೇತ್ರಕ್ಕೆ ತಂದೊಡ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ನಮ್ಮ DCC bank ಯಾವ ಪರಿಸ್ಥಿತಿಗೆ ಹೋಗಿದೆ ಅಂತ ಹೇಳಿದ್ರೆ, ಕಳೆದ 1.5 ವರ್ಷಗಳಿಂದ ಒಂದೇ ಒಂದು ಹೊಸ ರೈತರಿಗೆ, ಅಂದ್ರೆ ಸಾಲವನ್ನ ತೆಗೆದುಕೊಳ್ಳದೆ ಇರ್ತಕ್ಕಂಥ ರೈತರಿಗೆ 1 ರೂಪಾಯಿ ಸಾಲವನ್ನ ಕೊಟ್ಟಿಲ್ಲ ಕಳೆದ 1.5 ವರ್ಷದ ಅವಧಿಯಲ್ಲಿ. ನನ್ನ ಅವಧಿಯಲ್ಲಿ 45,000 ಜನ ರೈತರಿಗೆ ಏನ್ ಸಾಲವನ್ನ ಕೊಡ್ತಿದ್ರು ಅದನ್ನ 1.5 ಲಕ್ಷ ರೈತರಿಗೆ ನಾವು 5 ವರ್ಷದ ಅವಧಿಯಲ್ಲಿ ಕೊಟ್ಟಿದ್ದೀವಿ. ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ 370 ಕೋಟಿ ರೂಪಾಯಿ ಡೆಪಾಸಿಟ್ ಇತ್ತು. ನಾನು ಇಳಿಯೋ ಸಂದರ್ಭದಲ್ಲಿ 1,000 ಕೋಟಿ ಡೆಪಾಸಿಟ್ ಇತ್ತು. ಇವತ್ತು 900 ಕೋಟಿಗೆ ಇಳಿದಿದೆ. ನಬಾರ್ಡಿಂದ 425 ಕೋಟಿ ತಂದಿದ್ದೆ ಸಾಲವನ್ನು ನಾನು 4.4% ಅಲ್ಲಿ. ಇವತ್ತು 175 ಕೋಟಿಗೆ ಬಂದು ಇಳಿದಿದೆ. ರಾಜ್ಯ ಸರ್ಕಾರಕ್ಕೆ ಕಣ್ ಕಾಣಿಸ್ತಾ ಇಲ್ವಾ? ಇದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಅಲ್ವಾ? ಇವತ್ತು ರೈತರಿಗೆ ಸಾಲ ಸಿಗದೆ ಇರ್ತಕ್ಕಂಥ ವ್ಯವಸ್ಥೆ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನಾನೊಬ್ಬ ಶಾಸಕನಾಗಿ, ಮಾಜಿ ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷನಾಗಿ ನಮ್ಮ DCC bank ಮುಂದೆ ಹೋಗಿ ಕೂತು ಸ್ಟ್ರೈಕ್ ಮಾಡಿ ರೈತರಿಗೆ ಸಾಲವನ್ನ ಕೊಡಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಚುನಾವಣೆಗಿಂತ ನಿಮ್ಗೆ ಚುನಾವಣೆ ಮುಖ್ಯನಾ ಇಲ್ಲ ರೈತರ ಕಲ್ಯಾಣ ಮುಖ್ಯನಾ ಅಂತಕ್ಕಂಥದ್ದನ್ನ ನಾನು ಬಹಳ ಸ್ಪಷ್ಟವಾಗಿ ಒಂದು ಪ್ರಶ್ನೆನ ಕೇಳಬೇಕು. DCC ಬ್ಯಾಂಕ್ಗೆ ಅನುದಾನ ಕೊಡಿ. ಇವತ್ತು ನಬಾರ್ಡಿಂದ 48% ಕಡಿಮೆ ಆಗಿದೆ. ಆ 48% ರಾಜ್ಯ ಸರ್ಕಾರದಿಂದ ತುಂಬಿಕೊಡಿ. ಯಾರು ಕೊಡ್ತಾರೆ? ನಮ್ಮ ರೈತರಿಗೆ ತಾನೇ ಕೊಡ್ತಾ ಇರೋದು ಸಾಲವನ್ನ. ಕೇಂದ್ರ ಸರ್ಕಾರ ಎಲ್ಲದಕ್ಕೂ ಕೇಂದ್ರ ಸರ್ಕಾರದ ಕಡೆ ಕೈ ತೋರಿಸ್ತೀರಿ. ನಮ್ಮ ರಾಜ್ಯದ ರೈತರಿಗೆ ತಾನೇ ಸಿಗ್ತಾ ಇರೋದು. ಕೊಡಿ 48%, 2,600 ಕೋಟಿ ಕೊಡಿ ರಾಜ್ಯ ಸರ್ಕಾರದಿಂದ. ಗ್ಯಾರಂಟಿಗೆ 56,000 ಕೋಟಿಯನ್ನ ಕೊಡ್ತಾ ಇರ್ತಕ್ಕಂಥವ್ರು ನಮ್ಮ ರೈತರಿಗೆ ಉಚಿತವಾಗಿ ಏನು ಕೊಡಬೇಡಿ, ಸಾಲ ಕೊಡ್ತಕ್ಕಂಥದ್ದು. ನಮ್ಮ ರೈತರು ಪ್ರಾಮಾಣಿಕವಾಗಿ ವಾಪಸ್ ಕಟ್ತಾರೆ ಸಾಲ. 2,600 ಕೋಟಿ ಸಾಲ ಕೊಡಿ, ಉಚಿತವಾಗಿ ಕೊಡಿ ಅಂತ ಯಾವ ರೈತರು ಕೇಳ್ತಾ ಇಲ್ಲ.